ಬೆಳಿಗ್ಗೆ ಅದಕ್ಕೂ ಮೊದಲು ಒಂದು ಕಪ್ ಚಹಾ ಕುಡೋದಿನಿ ನೋಡ್ರಿ.
ಡಬ್ಬಿ ಕಟ್ಟಾಕತ್ ಹೇಳಿ ಹೆಸ್ರು ಕಾಳು ಇಲ್ಲಿ ಕುದಿಸೇನ್ರಿ. ಇಲ್ಲೇ ಒಗ್ಗರ್ಣೆ ಕೊಡಾತೇನೆ ನೋಡ್ರಿ. ನಾಷ್ಟಾಕ ಅನ್ನ ಒಗ್ಗರ್ಣೆ ಮಾಡಿದೇನೆ ನೋಡ್ರಿ. ಫ್ರೆಂಡ್ಸ, ಸಮೋಸಾನು ಹೋದ್ರ ನೋಡ್ರಿ ಸ್ಕೂಲಿಗೆ, ಎಲ್ಲರೂ ಹೋಗ್ಯಾರ ನೋಡ್ರಿ. ಈಗ ನಾನು ಮನೆ ಕ್ಲೀನ್ ಮಾಡ್ಕೊಳತ್ತೇನೆ ರೀ. ಇವತ್ತೊಂದು ವಿಶೇಷತೆ ಐತೆ ನೋಡ್ರಿ. ನಮ್ಮ ಅಕ್ಕ ರೀ ಮತ್ತು ಅಣ್ಣ ನೋಡ್ರಿ ಕಾರ್ ತೊಗೊಂಡಾರ್ರಿ. ಕಾರ್ ಪೂಜೆ ಮಾಡಿಸ್ಬೇಕಂತಂದು ಬರಾತಾರ್ರಿ. ನಾವು ತವ್ರ ಮನೆಯಿಂದ ಬುತ್ತಿ ಒಯ್ಯಾತ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ರೀ ಹೊಸಾದು ಏನೋ ತೊಗೊಂಡ್ರೂ ತವ್ರ ಮನೆಯಿಂದ ಬುತ್ತಿ ಒಯ್ತಾರೆ ನೋಡ್ರಿ. ನಾವು ಬುತ್ತಿ ತೊಗೊಂಡು ಹೋಗ್ಬೇಕಂತಂದು ಈಗ ರೆಡಿ ಆಗತ್ತ ನೋಡ್ರಿ. ನಾನು ಈಗ ಮಡ್ಕೆ ಕಾಳು, ಚಪಾತಿ ಮತ್ತು ಮಸಾಲ ರೈಸ್ ಮಾಡ್ಕೊತೇನೆ ರೀ. ಆಕೆ ನಮ್ಮ ಅಕ್ಕ ಅವರು ಹೋಳ್ಗೆ ಮಾಡ್ಕೊಂಡಾರ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ನಿಮಗೆ ಇಷ್ಟ ಆಯ್ತಂದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮನೆಯೆಲ್ಲ ಕ್ಲೀನ್ ಆಯ್ತು ನೋಡ್ರಿ. ಮನೆ ಎಲ್ಲಾನು ಕ್ಲೀನ್ ಮಾಡ್ಕೊಂಡ್ರಿ. ನಮ್ಮ ಅತ್ತೆ ಉಳ್ಳಾಗಡ್ಡಿ ಕಟ್ ಮಾಡತ್ತಾರ್ರಿ. ಇನ್ನು ಅಡುಗೆ ಮಾಡಕ್ಕೆ ಹೋಗ್ತಾನೆ ನೋಡ್ರಿ. ಚಪಾತಿ ಮಾಡಬೇಕಂತಂದು ಉಳ್ಳಿ ಮಾಡಿ ಇಟ್ಕೊಂಡನ್ರಿ. ಇಲ್ಲೇ ಮಡ್ಕೆ ಕಾಳು ಆಯ್ತು ನೋಡ್ರಿ. ಹಸಿ ಖಾರ ಹಾಕಿ ಮಾಡೇನ್ರಿ ಮಡ್ಕೆ ಕಾಳು. ಇಲ್ಲೇ ಮಸಾಲ ರೈಸ್ ಆಗೈತ್ರಿ. ಇಲ್ಲಿ ಸ್ವಲ್ಪ ಚಹಾ ಕುಡಿಬೇಕಂತಂದ್ರಿ ಚಹಾ ಮಾಡ್ಕೊಳತ್ತೇನೆ ನೋಡ್ರಿ. ಇನ್ನು ಚಪಾತಿ ಅಷ್ಟು ಆದ್ರೆ ಆತು ನೋಡ್ರಿ. ಮೊಸರು ಅನ್ನ ಕಲಸ್ತೇನೆ ರೀ.
ಅವ್ರ ಅಣ್ಣ ಅಕ್ಕ ಬಂದ್ರು ನೋಡ್ರಿ. ನಮ್ಮ ಅಕ್ಕ ಅಡುಗೆ ಎಲ್ಲ ಮಾಡ್ಕೊಂಡು ಬಂದಿದ್ದಳು ನೋಡ್ರಿ. ನಾನು ಅಡುಗೆ ಮಾಡೀನಿ ರೀ. ಅಲ್ಲಿ ಇಬ್ಬರು ಕೂಡಿ ಒಂದ ಬುತ್ತಿನ ಕಟ್ಕೊಂಡು ನೋಡ್ರಿ. ಅಕ್ಕನೂ ಆಯರ್ ತಂದಿಳ್ರಿ. ನಮ್ಮ ಕಡೆ ರೀ ಏನರ ಹೊಸ ಸಾಮಾನು ತೊಗೊಂಡ್ರೆ ಆಯರ್ ಮಾಡೋದಿರ್ತೈತಿ ನೋಡ್ರಿ ತವ್ರ ಮನಿಂದ್ರ. ಆಕೆ ಅಕ್ಕ ಆಯರ್ ರೀ, ಉಡಿ ತುಂಬು ಸಾಮಾನು ರೀ ಎಲ್ಲ ತೊಗೊಂದಿಳ್ರಿ. ನಾನು ತೊಗೊಂಡೆ ಆಚೆ ಕಡೆ ಮನೆಗೆ ಹೊಂಟು ನೋಡ್ರಿ ನಾವು.
ಬಾ. ಹಾಂ, ಬಾ. ಬರ್ರಿ, ಮತ್ತೇನು ಬಾ ಅತ್ತಿ, ಮತ್ತೇನ?
ಶಂಕರದ ಕೀರು ಜಗ ಬಾಪ.
ಇಲ್ಲ ಇಲ್ಲ.
ಈ ಗಾಡಿ ತಳಕ ಇಟ್ಟ.
ಇಲ್ಲ, ಹಿಂಗ್ ತಗೋ.
ಹಿಂಗ್ ತಗೋ, ಹಾ, ಹಂಗ.
ಇಲ್ಲ, ಇದಕ್ಕ ಇಲ್ಲ, ಹಿಂಗ ತಗೋ, ಹಿಂಗ. ಆಯ್ತ್ ತೆಗಿಯಾಕತ್ತಾವ.
ಮತ್ತ್ ನಾಳೆ ನಮ್ಮ ಮನಿಗ್ ಬಂದ್ ಬಳಿಕ ಹೆಂಗ್ ಮಾಡೋದು?
ಅದಕ್ಕ ಕಲ್ಸತಾರ್ರಿ ಅವ್ರ.
ಇಲ್ಲೇ ಹಿಡ್ದು.
ಅವ್ರ ಅವ್ ಹೇಳ್ತಾಳ ನೋಡ್ ನೋಡು, ಕಲ್ಸತ್ತ.
ಹಿಂಗಲ್ಲ ಮತ್ತ.
ಇಲ್ಲ, ಯಾಕೆ ಮುದ್ದೆ ಆಗೈತೆ?
ಇಲ್ಲ, ಈ ಕಡೆ ಮಾಡು.
ತಳಕ್ ಮುದ್ದೆ ಆಗೈತೆ.
ಬುದ್ಧಿ ಹಿಡ್ದು ಬಿಡವ ಮತ್ತ ಅದನ್ನ
ಏ,
ಹೊಳಿ ಕಡೆ ಮುದ್ದೆ ಆಗ್ಬೇಕು.
ಅಲ್ಲೇ ಹಚ್ಚ ಹತ್ತಿದ್ದು ಮತ್ತೆ ಇದು ಬಲಿ ಸಿಗ್ತಂತ. ಹಾ.
ಕರೀರ.
ಅಕ್ಕಾಗಳ ಮನಿನೂ ಗೋಕಾಕ್ದಾಗ ಐತ್ರಿ. ಆದ್ರೆ ಅವ್ರು ಇರುದ ಸದಲ್ಗದಾಗ ಇರ್ತಾರೆ ರೀ. ಇಲ್ಲಿ ಗೋಕಾಕ ಬಂದಿದ್ರಿ ಅವ್ರ ಮನೆಗೆ ರೀ. ನಾವು ಅಲ್ಲೇ ಬುತ್ತಿ ತೊಗೊಂಡು ಹೋಗಿದ್ದು ನೋಡ್ರಿ. ಎಲ್ಲಾರು ಇದ್ರಿ. ಗಾಡಿ ಪೂಜೆ ಮಾಡ್ಬೇಕಂತಂದ ರೆಡಿ ಮಾಡತ್ತಿದ್ರು ನೋಡ್ರಿ.
ಶಂಕರ್ ಕಾಯಿ ಸುಲಿ.
ಸುಲಿ.
ಇದನ್ನ
ಏ ಕೊಡೋದಿಲ್ಲ.
ಇಲ್ಲ ಐತಲ್ರಿ ನಾವು.
ಇದನ್ನ ಮಾಡ್ರೇನ?
ಹಾಂ, ಇದನ್ನ ಹಿಡ್ಕೊಂಡು ನಿಂದ್ರ. ಒಟ್ಟ ನೀ ಏನೂ ಮಿಸ್ ಮಾಡಕ್ ಹೋಗ್ಬೇಡ.
ಎಸ್. ನಮ್ಮ ಹಿಡ್ಕೋದನ್.
ಗಪ್ಪ ಅವ್ರು ತೆಗಿತಾರ ಗಪ್ಪ ಒಂದಿಟ್ಟ.
ನಮ್ಮದ ಹತ್ತಿರ್ಲ. ಹಾ, ನಮ್ಮದ.
ನಮ್ಮದ.
ಅವರಪ್ಪ ಟ್ರೈ ಮಾಡಿ ನನಗೆ ಒಟ್ಟು ಬರ ಅವರಪ್ಪ.
ಏ ಯಾಕ?
ನೀನ ಮಾಡಕ.
ಆಯಾರಟ್ ಮಾಡ್ಲಿ. ಎಲ್ಲಿ ಹೋದ್ರಿ ಇವ್ರ? ಮಹೇಂದ್ರ.
ನೀರ ಇದನ್ನ ಹೆಚ್ಚು ಹಚ್ತೀನಿ ನೋಡುವ.
ಇಲ್ಲಿ ಈ ಕಡೆಯಿಂದ ಮಾಡ್ಬಾರ್ದು.
ಈ ಕಡೆ ಇಲ್ಲಿ ಕವರ್ ಆಗೈತೆ.
ಏನ? ತಲೆ ಮ್ಯಾಗ
ಅಣ್ಣ
ಇದು ಮಾಡಿ.
ಹಾಕೋಲ್ಲ.
ಬರ್ರಿ.
ಇಲ್ಲ.
ನೀ ಹಚ್ಬ ಏನ?
ಬರ್ರಿ ಅಣ್ಣ.
ಪೂರ ಬಾಗ ಹಾಕೋಡ.
ಯಾವ ಟೊಪ್ಪಿಗೆ ಐತೆ ಕೂಡ ಅಲ್ಲ.
ಖರ್ಚು ಐತೆ ತಡೀರಿ.
ಅದೇ ತೋರ್ಲೆ.
ಟೊಪ್ಪಿಗೆ ಐತೆ ಅಂದ.
ಖರ್ಚು ಅಲ್ಲಿ ತಿಂದಿದ್ರೆ
ನೀರು ದೋಸೆ ಹೆಚ್ಚವ, ನೀರು ದೋಸೆ ಹೆಚ್ಚ.
ಅಣ್ಣ ತಗೋರಿ.
ಇಲ್ಲ ಪಕ್ಕ ಇರ್ಲಿ.
ಇದನ್ನ ಮಾಡ್ಕೊ, ಗಾಡಿಗೆ ಹಾರ್ತೈತೆ.
ಗಪ್ಪ ಅಲ್ಲಿ. ಬೇಡ ಇಲ್ಲಿ.
ಹ್ಞೂ, ನೀನ ಮಾಡ್.
ಅಲ್ಲಿ ನೋಡಲ್ಲಿ ಅಜ್ಜ. ಬಾಯ್ ಅಜ್ಜಾಗ. ಬಾಯ್.
ಫೋಟೋ ತೆಗಿಯೋಣ.
ಅಜ್ಜ ನೀ ಅಲ್ಲಿ ಕುಂದ್ರು ನೋಡಲ್ಲಿ.
ತೆಗಿಯಾತಾರ.
ಖುಷಿ ಹೆಂಗ್ ಇರುತ್ತೆ ನಾನು ಅಜ್ಜನ ಅಲ್ಲಿ ಕುಂದ್ರು ನೀ ಅಂತ.
ಇಲ್ಲ, ಇದನ್ನ ಮಾಡತ್ತಿಲ್ಲ.
ಏನ್?
ಇಲ್ಲೇ ಟಯರ್ಕೆಲ್ಲ ನೀರ್ ಕುಚ್ಕೋತ ಬರ್ರಿ ರೌಂಡ್ ಇಬ್ರು.
ಐತಿ ಬಿಡ.
ನೀರ್ ಗೊಜ್ಜನು ಯಾಗ ಹಚ್ಕೊಂಡ್ ಬರ್ತೇನೆ, ಹಚ್ಕೊಂಡ್ ಬರ್ತೀನಿ.
ಓ ಸಾಕ. ಮತ್ತೆ ಎಲ್ಲಿ? ಇಲ್ಲಿ ಸಾಕು ಒಬ್ಬ.
ಹಾ, ಇಡಕ್ಕ ಇಲ್ಲಿ. ಅಲ್ಲಿ ಬೇಕಾದ್ರೆ ಅರ್ಶಿನ ಇಡ್ಲ ಅಲ್ಲಿ ಮ್ಯಾಲ ಬೇಕಾದ್ರೆ.
ಕುಂತ್ರು ಸಮಾಧಾನ ಇಲ್ಲ ಅವಂಗ. ತೆಗಿ ಹಾಕ್ಲಿ. ಹಾ, ಬಾಯ್. ಹ್ಞೂ, ಲಾಕ್ ಆತೇನ ಬಾಯ್. ಆ ಶಂಭು ಮಾಡ್ತಾರ ನೋಡ್ ಬಾಯ್ ಇಲ್ಲಿ. ನೋಡಲ್ಲಿ ಶಂಭು ಮಾಡತ್ತಾರ. ಹ್ಞೂ, ನೋಡ್.
ಇದನ್ನ ಹಾಕ್ತೇವ ಮೊದಲ ಯಾಕ?
ಗಾಡಿ ಬಂತು ಬಾಯ್ ಕಡೆ.
ಓಯ್, ನೀನು ಹಾಕ್ತೇವ.
ಯಾಕವಲ್ಲ?
ನೀನ ನೀನು.
ಅಯ್ಯ, ಹೋಗಲ್ಲ ಹಿಡೀಲಿ ಮಾಡತ್ತಾರ ತಗೋ ಅವ್ರ.
ಬರ್ರಿ ಬರ್ರಿ.
ಮಾಡದ ಆಯಿ ಅದಾರ ತಗೋ.
ಕೈ ಹಚ್ಚಿರ್ಲ ಅಂಜು, ಎಲ್ಲಾರ ಕೈ ಹಚ್ಚಿರಿ.
ಆಯಿ ಅದಾರ.
ಇತ್ತ ಹೋಗಾಕ
ಇಲ್ತಾ ಇಲ್ಲ ಅವನು. ಅವ್ನ ಗಾಡ್ಯಾಗ ಕೂತ್ರ ಬಾಗ್ಲಾಗ ಹಾಕೊಂಡಾನಂತ ನನಗ ಅಂಜಿಕೆ.
ಇಲ್ಲ,
ಯಾವ ಬಲ್ಲ ಇವ?
ಎಂತ?
ನೀರು ಸಾಕಲ್ಲಿ.
ಈ ಸಂಪ್ರದಾಯ ರೀ ಇನ್ನಾದರೂ ಐತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆಲ್ಲ ಅನ್ಕಿ ಗೊತ್ತೇ ಇರ್ತೈತೆ ರೀ. ಒಂದು ಬೈಕ್ ತರಲಿ, ಒಂದು ಸ್ಕೂಟಿ ತರಲಿ, ಮನೆ ಕಟ್ಟಲ್ರಿ, ಏನು ಹೊಸ ಕಾರ್ಯ ಮಾಡ್ರೂ ರೀ ಹಿಂಗೆ ತವ್ರ ಮನೆಯಿಂದ ಬುತ್ತಿ ಒಯ್ದಿರ್ತೈತೆ ನೋಡ್ರಿ. ಈಗ ನಮ್ಮ ಅಕ್ಕ ಗಾಡಿ ತೊಗೊಂಡಳ ತಂದ ನಾವು ತವ್ರ ಮನೆಯಿಂದ ಬುತ್ತಿ ತೊಗೊಂಡು ಬಂದಿದ್ದು ನೋಡ್ರಿ. ಗಾಡಿ ಮೇಲೆ ಹಾಕಿದ್ದ ಗೋಲ್ಡನ್ ಸೀರೆ ನೋಡ್ರಿ. ನಮ್ಮ ಕಡೆ ಹಿಂಗೆ ಉಡಿ ತುಂಬ್ತಾರೆ ರೀ, ಲಕ್ಷ್ಮಿ ಅಂತಂದು ಹೇಳಿ ಉಡಿ ತುಂಬ್ತಾರೆ ರೀ. ಈಗ ಉಡಿ ತುಂಬಾತಿದ್ರು ನೋಡ್ರಿ ಸೀರೆ ಹಾಕಿ. ನಾವು ಬರೋದು ಸ್ವಲ್ಪ ಲೇಟಾಗಿ ಬಂದವು ರೀ, 3 ಗಂಟೆ ನಂತರ. ನಂದೆ ಸ್ವಲ್ಪ ಗಡಿ ಬಿಡಿನ ಆಗತ್ತಿತ್ತು ರೀ. ನಮಗೆ ಮಾಲಿನ ಸಿಗ್ಲಾಗಿತ್ತು ನೋಡ್ರಿ. ಮಾರ್ಕೆಟೆಲ್ಲ ತಿರುಗಾಡಿ ಮಾಲಿ ತೊಗೊಂಡು ಬಂದಿದ್ದೆವು ರೀ. ಇಬ್ಬರು ಅಕ್ಕಗಳ ಪೂಜೆ ಮಾಡತ್ತಿದ್ರು ನೋಡ್ರಿ. ಪೂಜೆ ಮಾಡಿ ಉಡಿ ತುಂಬಾತಿದ್ರು ರೀ. ಯಾರಿಗೆಲ್ಲ ಇವತ್ತಿನ ಲಾಗ್ ನೀವು ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವ್ದಾರ ಹಿಂದಿನ ಲಾಗ್ದಾಗೆಲ್ಲ ಸ್ಯಾರಿ ಹಾಕಿ ನೋಡ್ರಿ, ಗೋಲ್ಡನ್ ಕಲರ್ ಸ್ಯಾರಿ ರೀ, ಭಾರಿ ವೈರಲ್ ಸ್ಯಾರಿ ನೋಡ್ರಿ. ಇಂಥ ಸ್ಯಾರಿ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ. ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಈಗ ನಾವೆಲ್ಲರೂ ಕೂಡಿ ಉದ್ಕಡಿ ಬೆಳಗ್ಗೆ ಬೆಳಗಾತಿದ್ವು ನೋಡ್ರಿ ಕಾರಿಗೆ. ಹುಡುಗರೆಲ್ಲ ಸ್ಕೂಲಿಗೆ ಹೋಗ್ಯಾರ ನೋಡ್ರಿ, ನಾವು ಅಷ್ಟೇ ಇದ್ದೆವು ರೀ. ನಮ್ಮ ಕಡೆ ನೋಡ್ರಿ ಬುತ್ತಿ ಬಿಚ್ಚಬೇಕಂದ್ರೆ ರೀ ಗಂಟು ಬುತ್ತಿ ಕಟ್ಕೊಂಡು ಬಂದಿದ್ದ ಗಂಟು ಬಿಚ್ಚಬೇಕಂದ್ರೆ ರೀ ಗಂಡನ ಹೆಸರು ರೀ ಒಡಪಾಕಿ ಹೇಳೋದು ಇರ್ತೈತೆ ರೀ. ನಾನು ನಮ್ಮ ವೈನಿಗಳ್ನ ಕಾಡ್ಸಾತಿದ್ದೆ ನೋಡ್ರಿ ಹೆಸರು ಹೇಳತ್ತಂದ.
ಏ ನೀ ಹೆಸರು ಹೇಳಕ್ಕ.
ಏನು ಕೇಳೋದು ಬಿಡವ.
ದೊಡ ಬರಾಕ ಈ ಕಡೆ.
ಒಂದಿಟ್ಟು ನೀವು ಹಾಕಿ ತೆಗೆದ ಇಡ, ಇಲ್ಲಿ ಹಾಕಿದ ತಳಗ ನೀವು ಹಾಕಿದ ತೆಗಿ ಅಂತ ಹಾಕಿ.
ಸೆಂಟರ್ ಕರೆಕ್ಟ್ ಆಗುತ್ತೆ.
ಕಪ್ರ ಹಚ್ಬೇಕು. ಕಪ್ರದ ತೆಂಗಿನಕಾಯಿ ಇಲ್ಲಿ ಹೋದ್ ಸುಲಿದ.
ಹೆಂಗೆ ಯಾರು ಸುಲ್ಯಾತಾರಲ್ಲ?
ಯಾ ಸುಲಿಯಾತಾರ ಅಂದ್ರ ಅದ ಎಲ್ಲಾರ ಹೋತು.
ತೆಂಗಿನಕಾಯಿ ಎಲ್ಲಿ ಐತ್ರಿ?
ಇಲ್ಲ ಯಾಕೆ ಕೊಟ್ಟಿನ ತೆಗದ. ಇಲ್ಲ ಕೈ
ಇರ್ಲೆ.
ಹಸಿ ಮಾಡೋದಿತ್ತು.
ಇರ್ಲಿ.
ಇಲ್ಲ ಐತೆ ಅಕ್ಕ ಸೈಡ್.
ಅಲ್ಲೇ ಅಂಟಿಸೆ ಕೊಟ್ಟಿರ್ತಾರ.
ಅದ ತೆಂಗಿನಕಾಯಿ.
ನಿದ್ದೆ ಬಂದೈತಿ ಹೋಗ್ಲಿ ಅವಂಗ.
ಇದನ್ನ ಇಡಕ್ಕ.
ಕಪ್ರ ಹಚ್ಚದೈತಿ ಬಿಡ.
ಎಲ್ಲಿ
ಚಪಾತಿ ಎರಡೆರಡು, ಹೋಳಿಗೆ ಎರಡೆರಡು, ಬೇಕಾದ್ರೆ ಹೋಳಿಗೆ ನೈವೇದ್ಯ ಬಿಡು.
ಹೋಳಿಗೆ ಅಟ್ಟ ನೀವು ಅದು ಇಟ್ಬಿಡು. ಏ ವೆಂಕಟೇಶ, ಇದನ್ನ ಸಿಗಿ ಬಾ.
ಓ ಶಂಕರ ಅಣ್ಣ ಕಳ್ಕೊಡೋದು.
ಆಯ್ತು.
ಏನು ಅಷ್ಟೇ ಐತೆ ನೋಡ್ರಿ ಗಾಡಿ.
ಐತಿ ಅಲ್ಲಿ ಒಳಗೆ ಸರ್ಕೊಂಬೇಕು ಸರ್ಕೊಂಬೇಕು ಒಳಗೆ.
ಹಚ್ಚಲ ತಾಲಿ ಅಲ್ಲಿ ಹಚ್ಬೇಡವ ತಾಲಿ.
ಬಾಗಿಲಿಗೆ ಹಚ್ಚಿದ್ವಿ.
ಹಾಂ.
ಏ, ಅಲ್ಲಿ ಬೇಡ ನಯನ.
ಗಾಡಿಗೆ ಹಚ್ಚಿಲ್ಲ ರೀ, ಬಾಗಿಲಿಗೆ ಹಚ್ಚಿ ಬಿಡಿಲ್ಲ ಅಂದ್ರೆ.
ಬಾಳ್. ಹಾ, ಬಾಗಿಲು ಹಚ್ಚು.
ಇವು ನಿಂಬೆ ಹಣ್ಣು ಇಟ್ಬಿಡು ನಾಲ್ಕು ಗಾಡ್ಯಾಗ.
ಹಂಗ ಇದು ಮಾಡ್ಬಿಡ.
ಬಿಳಿ ಅನ್ನ ಹಾಕಿ ಸಾಕು.
ಅಲ್ಲಿ ಹಚ್ಚಿ.
ಇದನ್ ಮ್ಯಾಲೆ ಓದ್ತೀನಿ
ಅವು ನಿಂಬೆ ಹಣ್ಣು ಇದ್ರಲ್ಲ ಅವು ಗಾಡ್ಯಾಗ.
ಇಟ್ಟ ಮ್ಯಾಲ ಒಯ್ಯಾಕ ಕೊಡ್ತಾನೆ.
ನಿಂಬೆಕಾಯಿ.
ಅಲ್ಲಿ ಒಳಗೆ ನಿಂಬೆ.
ಹತ್ತಿ ಗಿಡ ಕೊಟ್ಟಿದ್ಲ ಇದೈತಿ.
ನಂದೇಶ, ಇವ್ನು ಗಾಡ್ಯಾಗ ಇಟ್ಬಿಡು.
ಅನ್ನಾಗಳು ಹಿತ್ಲಾನೆ ಆಮೇಲೆ
ಇಲ್ಲ, ನಮ್ಮ
ಅಂದ್ರೆ
ಆಯ್ತ್ರಿ, ಅಲ್ಲಿ ಇಡ್ಬೇಡ, ಇಲ್ಲಿ ಇಟ್ಬಿಡ, ಇಲ್ಲಿ ಮುಂದೆ ಇಟ್ಬಿಡ.
ನೋಡಿ, ಅದೇ ಅನ್ನಾಗಳು ಹಿಡ್ದಾಗ ಏನೋ ತಂದಾರ ಅವರು ಇಟ್ಟಾನ.
ಹಾ, ಹ್ಞೂ, ಒಂದು 5 ತುತ್ತು ಇಟ್ಬಿಡ.
ನಾನು ನೋಡ್ರಿ ಗೊತ್ತು.
ನೀರು ಐತಾವ.
ನೀರ್ ಇದ್ದಿಲ್ಲ ಚರಿಗೆ ಎಲ್ಲಿ ಐತೆ? ಒಂದಿಷ್ಟು ನೀರು ಮೊದಲು ಬಿಡು. ಪೂಜೆ ಮಾಡು.
ಯಾವ ಯಾವ
ಅಪ್ಪಿ ಇಲ್ಲಿ ತಾಯಿ.
ಯಾವ
ಇಲ್ಲ ಇಲ್ಲ, ನಿಲ್ಸಿ ಮಾಡಿಬಿಡಿ. ಈ ಕಡೆ ಬಾರಿ ಹಿಂಗೆ ಮಾಡಿಸ್ಬಿಡು. ಆಚೆಕೊಬ್ರು ಇಸ್ಕೊಬ್ರು ನಿಲ್ತಾರೆ.
ಕತ್ಲಾಗಿ ಇವ್ರು ಬೆಳಕಿನ ಕಾಣವತ್ತ.
ನಮ್ಮ ನೀರು ಅದು ಕೊಡೋ ಹೋಗ್ರಿ. ಹಾಂ, ತೊಗೊಂಡ್ ಬಾ ನೀರು ಇಡನ್ನ ಅಲ್ಲೇ ಪ್ಲೇಟ್. ಹಾಂ.
ನಿಲ್ರಿ, ಯಾರು ಮಾಡ್ತಾರೆ ಅಲ್ಲಿ?
ಸರಿ ಸರಿನಾ.
ಇಲ್ಲೇ ಅದ. ಹಾಂ, ಎಲ್ಲ ಕಡೆ ಕಟ್ ಮಾಡ್ತಾರೆ. ಬರ್ರಿ ಏನ ಫೋಟೋ ತೊಳ್ದನ.
ಹಾಂ, ತಗೋತಾರ ಆಕೆ.
ಇಲ್ಲಿಗಪ್ಪ ಅಲ್ಲಿ.
ಗೊಜ್ಜ ಮ್ಯಾಗ.
ವಿಭೂತಿ.
ಹಚ್ಚಬಾರ್ದು ಇವತ್ತಿ ಹಚ್ಚ.
ಏನು ಅಜ್ಜಿ, ಯಾವಾಗ ಮಾಡಿಸಿದ್ರಿ?
ನಾವ ಮನೆ ಮಾಡಿಸಿದಿಲ್ಲ.
ಒಂದಾಗ ಒಂದ್ ಹಂಗೆ ಬಾರಿಸೋತ್ ಅನ್ನೋದು ನೀವು ಒಮ್ಮೆ ಅನ್ನೋಂಗಿಲ್ಲ ಅದನ್ನ. ಗಾಳಿ ಬಂದಂಗೆ ಬಾರ್ಸೋದು ಇರುದು.
ಹೆಂಗೆ ಗಾಳಿ ಬರ್ತೈತೆ ಹಂಗೆ ಹೋಗಿ ಬಿಡುದು ಇಲ್ಲಿ.
ನೋಡ್ಲ, ಮತ್ ಈಗ ಅತ್ತಿ ಸೊಸಿ.
ನಮ್ದ ಅಕ್ಕ ಮತ್ತೆ ಹಾಕೊಳ್ಳೋದಿಲ್ಲ.
ನಿಮ್ದ ಹಾಕೊಂಡ
ಇನ್ನೊಬ್ರು ತಮ್ಮ, ಏ ತಮ್ಮ.
ಖುಷಿಯಾಗ ಒಬ್ಬ ಕಾರ್ ಬೇಕಾಗೈತಿ. ಅವಂಗ ಒಬ್ಬ ಕಾರ್ ಒಯ್ರಿ, ನೀವೊಬ್ಬರು ಬಂಗಾರ ಒಯ್ರಿ.
ನೀವೇನು ತಗೋತೀರಲ್ಲ, ನಮ್ದು ನೋಡುವ. ಹಾಂ.
ನಮ್ಮ ಹುಡುಗಿಗೆ ಅದಕ್ಕ ಅಂದ ನಂದದ ಅಂತ ಹೇಳಿ.
ಅವು ಭೀಮ್ನ ಪಾಕಿಟ್ ಬಿಟ್ಟು ಹೋಗ್ತದೆ.
ಆಕಿ ಬೇಕಂತ ಇಟ್ಕೊಂಡ.
ಏ, ಸರಿ ಒಂದಿಟ್ರೆ ಬರ್ಬೇಕು ನೋಡು. ಹಾಂ.
ಕಾರ್ ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡ ನಾವು ಊಟ ಮಾಡ್ಬೇಕಂತಂದು ಒಳಗೆ ಬಂದಿದ್ದು ನೋಡ್ರಿ. ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡು ಬಂದಿದ್ರಿ. ಇಬ್ಬರು ಮಂದಿ ಅಕ್ಕಗಳು ಮಾಡ್ಕೊಂಡು ಬಂದಿದ್ರಿ ಅಡುಗೆ ರೀ.
ಬೇಬಿ ಬಾಯ್ ತೆಗಿಯವ್ವ.
ಊಟ ಮಾಡತ್ತಿದ್ದು ನೋಡ್ರಿ ನಾವೆಲ್ಲರೂ ಕೂಡಿ.
ಇವ್ರು ಏನು ಮಾಡ್ಯಾರ? ಹಾಂ, ನಾವು ಹೋಗ್ತೇವೆ. ನಮ್ಮ ಬಗ್ಗಂಗಿಲ್ಲ ಹೋಗತ್.
ಏ, ಯಾಕೆ ಇಲ್ಲೇ ಬರಕ?
ಯಾಕ ಬಾ.
ಏ, ಯಾಕ? ಯಾಕ?
ಲೇಟ್ ಆಗೈತೆ ಅಂದ ನಾವೆಲ್ಲರೂ ಒಮ್ಮೆ ಊಟ ಕೂತೀವಿ ರೀ. ಅದು ಊಟದ ವಿಡಿಯೋ ಮಾಡತ್ತಿದ್ದು ರೀ, ಅದು ವಿಡಿಯೋನ ಆಗಿಲ್ಲ ನೋಡ್ರಿ. ಎಲ್ಲರೂ ನಾವು ಒಮ್ಮೆ ಕೂತು ನೋಡ್ರಿ ಊಟಕ್ಕೆ ರೀ.
ಇನ್ನೊಂದ್ ಸ್ವಲ್ಪ ಯಾರು ಹಾಕಲ್ಲ.
ಆನ್ ಆಗೈತಿ. ಹಸಿರು ಅನ್ನ ಕೊಡ.
ಗಡಿ ಬಿಡಿಯಾಗ್ರಿ ಎಲ್ಲರೂ ಊಟ ಮಾಡಾಕತ್ತಿದ್ವಿ, ವಿಡಿಯೋನ ಆಗಿಲ್ಲ ರೀ, ಬೇಜಾರು ಆಯ್ತು ರೀ.
ನಾವು ಕಾಣತಿಲ್ಲ ನೋಡಿ ಹಿಂಗ.
ಅದ ಕಾರ್ನ್ಯಾಗ ನಾವು ಊಟ ಮುಗಿಸ್ಕೊಂಡ್ರಿ ಚಹಾ ಕುಡ್ದ ನಮ್ಮ ಮನೆಗೆ ಬಂದು ನೋಡ್ರಿ. ನಮ್ಮ ಮನಿಂದ್ರ ಅಕ್ಕ ಸದಲ್ಗಾಕ ಹೊಂಟಿದ್ದಳ್ರಿ.
ಇಲ್ಲ ಮಮ್ಮಿ, ಎಲ್ಲಿರತ್ತೆ ಎಲೆ.
ಅಕ್ಕನ ಕಳಿಸ್ರಿ ಚಾ ಅದು ಕುಡಿದ್ರಿ. ನಾವು ಅವ್ರ ಅಕ್ಕನ ಜಾತ್ರೆಗೆ ಬಂದಿರ್ಕಿಲ್ಲ ನೋಡ್ರಿ, ನಮ್ಮ ಊರು ಜಾತ್ರೆಗೆ ರೀ, ಲಕ್ಷ್ಮೀ ದೇವ್ರ ಜಾತ್ರೆಗೆ. ಹಿಂಗಂದ್ರೆ ಅವ್ರನ್ನ ಲಕ್ಷ್ಮೀ ದೇವ್ರ ಗುಡಿ ನೋಡಾಕತ್ತಂದ ಕರ್ಕೊಂಡು ಬಂದಿದ್ದೀನಿ ನೋಡ್ರಿ ನಾನು. ನೋಡ್ರಿ ನಮ್ಮ ಊರು ಲಕ್ಷ್ಮೀ ದೇವಿ ರೀ. ಸಿಕ್ಕಾಪಟ್ಟಿ ಬೇಸರ ಬಂದಿತ್ತು ನೋಡ್ರಿ. ನಾನು ಜಾತ್ರೆ ಅದಂದ್ರೆ ಲಕ್ಷ್ಮೀ ದೇವ್ರಿಗೆ ಬಂದಿರ್ಕಿಲ್ಲ ನೋಡ್ರಿ. ಗುಡಿ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ. ನೋಡ್ತಕ್ಕದ ಗುಡಿ ಐತಿ ನೋಡ್ರಿ ನಮ್ಮ ಲಕ್ಷ್ಮೀ ದೇವ್ರದ್ದು ರೀ, ನಮ್ಮ ಗೋಕಾಕದ. ಯಾರಾದರೂ ನೋಡಿಲ್ಲ ಅಂದ್ರೆ ರೀ ಗೋಕಾಕ್ ಸುತ್ತಮುತ್ತ ಇದ್ದಾರ್ರಿ, ಬಂದಾಗ ರೀ ಗೋಕಾಕ್ ಗುಡಿ ಮಿಸ್ ಮಾಡ್ದೆ ನೋಡಿ ಹೋಗ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಗುಡಿ ರೀ. ಗುಡಿಗೆ ಹೋದ್ರೆ ರೀ ನಾವು ಗೋಕಾಕ್ದಾಗಿನ ಗುಡಿಗೆ ಹೋಗಿದ್ದು ಅನ್ಸಂಗಿಲ್ಲ ರೀ, ಬೇರೆ ಬೇರೆ ಸೈಡ್ ಎಲ್ಲಿ ಹೋಗಿದ್ದು ಅಂತಂದು ಫೀಲ್ ಅನಿಸ್ತೈತಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ ಗುಡಿ ರೀ. Thank you for watching ರೀ.